ಭಗವದ್ಗೀತೆ ಅಧ್ಯಾಯ 5, ಕರ್ಮಸಂನ್ಯಾಸಯೋಗ, ಶ್ಲೋಕ 11. ಕಾಯೇನ ಮನಸಾ ಬುದ್ಧ್ಯಾ ಕೇವಲೈರಿಂದ್ರಿಯೈರಪಿ ಯೋಗಿನಃ ಕರ್ಮ ಕುರ್ವಂತಿ ಸಂಗಂ ತ್ಯಕ್ತ್ವಾತ್ಮಶುದ್ಧಯೇ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಯೋಗಿನಃ ಕರ್ಮಯೋಗಿಗಳು, ಕೇವಲೈಹಿ ಕೇವಲ, ಇಂದ್ರಿಯೈಹಿ ಇಂದ್ರಿಯಗಳು, ಮನಸ ಮನಸ್ಸು, ಬುದ್ಧ್ಯ ಬುದ್ಧಿ, ಕಾಯೇನ ಅಪಿ ಶರೀರದ ಮೂಲಕ ಆಗುವ ಎಲ್ಲ ಕ್ರಿಯೆಗಳಲ್ಲಿ, ಸಂಗಂ ಆಸಕ್ತಿಯನ್ನು, ತ್ಯಕ್ತ್ವ ತ್ಯಾಗ ಮಾಡಿ, ಆತ್ಮಶುದ್ಧಿಯೇ ಅಂತಃಕರಣದ ಶುದ್ಧಿಗಾಗಿ, ಕರ್ಮ ಕರ್ಮವನ್ನು, ಕುರ್ವಂತಿ ಮಾಡುತ್ತಾರೆ. ಈ ಶ್ಲೋಕದ ಅರ್ಥ ಹೀಗಿದೆ. ಕರ್ಮಯೋಗಿಗಳು ಕೇವಲ ಇಂದ್ರಿಯಗಳು, ಮನಸ್ಸು, ಬುದ್ಧಿ, ಶರೀರದ ಮೂಲಕ ಆಗುವ ಎಲ್ಲ ಕ್ರಿಯೆಗಳಲ್ಲಿ ಆಸಕ್ತಿಯನ್ನು ತ್ಯಾಗ ಮಾಡಿ ಅಂತಃಕರಣದ ಶುದ್ಧಿಗಾಗಿ ಕರ್ಮವನ್ನು ಮಾಡುತ್ತಾರೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಕರ್ಮಯೋಗಿಯ ಪ್ರಯತ್ನವು ಆತ್ಮನಲ್ಲೇ ನೆಲೆಗೊಂಡು ತನ್ನ ಸುತ್ತಲೂ ನಡೆಯುತ್ತಿರುವ ಘಟನೆಗಳಿಗೆ ಮತ್ತು ತನ್ನೊಳಗೆ ಆಗುತ್ತಿರುವ ಮಾನಸಿಕ ವಿಕಾರಗಳಿಗೆ, ಕುತೂಹಲಗಳಿಗೆ ಸಾಕ್ಷಿಯಾಗಿ ಅಸಂಗನಾಗಿರುವುದೇ ಆಗಿರುತ್ತದೆ. ಹೀಗೆ ಸಾಕ್ಷಿ ಭಾವದಿಂದ ಎಲ್ಲ ಘಟನೆಗಳನ್ನು ನೋಡುವವನು ಆತ್ಮನಲ್ಲ, ಅದು ಬುದ್ಧಿ ಉಪಹಿತ ಆತ್ಮ. ಏಕೆಂದರೆ ಸಾಕ್ಷಿ ಭಾವದಿಂದ ನಾನು ಘಟನೆಗಳನ್ನೆಲ್ಲ ನೋಡುತ್ತಿದ್ದೇನೆ ಎಂಬ ಎಚ್ಚರಿಕೆ ಆಗ ನಮಗಿರುತ್ತದೆ. ಆದುದರಿಂದ ಬುದ್ಧಿಯನ್ನು ದಾಟಿರುವ ವಸ್ತು ಆತ್ಮ ಎಂದು ಉಪನಿಷತ್ತುಗಳು ಹೇಳುತ್ತವೆ. ಆತ್ಮವು ವೀಕ್ಷಕನಿಗಿಂತಲೂ ದೂರವಿರುವುದಾದರೆ ಕರ್ಮಯೋಗಿಯು ಶಾಸ್ತ್ರಗಳು ಹೇಳುವ ಸಾಕ್ಷಿಭಾವದಿಂದಿರುವ ವಿಧಾನವನ್ನು ಏಕೆ ಅಭ್ಯಾಸ ಮಾಡಬೇಕು? ಚಿತ್ತಶುದ್ಧಿಗಾಗಿ ಮಾಡಬೇಕೆಂದು ಭಗವಂತನು ಶ್ಲೋಕದ ಕೊನೆಯಲ್ಲಿ ಹೇಳುತ್ತಾನೆ. ಹೀಗೆ ಅಭ್ಯಾಸ ಮಾಡುವುದರಿಂದ ಸಾಧಕನು ಅಹಂಭಾವವಿಲ್ಲದೆ ಕೆಲಸ ಮಾಡುತ್ತಾ ಅಸ್ತಿತ್ವದಲ್ಲಿರುವ ವಾಸನೆಗಳನ್ನು ಕ್ಷಯಿಸಿಕೊಳ್ಳುತ್ತಾನೆ. ಎಷ್ಟರ ಮಟ್ಟಿಗೆ ಇವುಗಳೆಲ್ಲ ಕಡಿಮೆಯಾಗುತ್ತದೋ ಅಷ್ಟರ ಮಟ್ಟಿಗೆ ಅಂತಃಕರಣವು ಸ್ವಚ್ಛವಾಗಿ ಸ್ಥಿರವಾಗುತ್ತದೆ.